ನಗರಸಭೆ ಅಧ್ಯಕ್ಷ ಕೆ ಶೇಷಾದ್ರಿಯವರು ಸ್ವಚ್ಛ ರಾಮನಗರವನ್ನಾಗಿಸುವ ಕೆಲಸಕ್ಕೆ ಮುಂದಾಗಿದ್ದು, ಇದೀಗ ನಗರದಲ್ಲಿರುವ ಖಾಲಿ ನಿವೇಶನಗಳ ಸ್ವಚ್ಛತೆಗೆ ಚಾಲನೆ ನೀಡಿದ್ದಾರೆ.
ನಂಬರ್ ಇದೆಯಲ್ಲ, ನಂಬರ್ ಫೋನ್ ಮಾಡ್ಬಿಟ್ಟು, ಏ ವಿಜಯ್, ನಂಬರ್ ಐತಲ್ಲ, ಫೋನ್ ಮಾಡಿ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೊಡೆದ್ಬಿಟ್ಟು ಕ್ಲೀನ್ ಮಾಡ್ತೀವಿ ಅಂತ ಹೇಳು. ಹಾಂ.
ನಗರದ ಮಾರುತಿ ನಗರ, ಹೊಳೆಬೀದಿ, ವಿವೇಕಾನಂದ ನಗರ, ಕಾಯಿಸೊಪ್ಪಿನ ಬೀದಿ, ರಾಯಲ್ ಸ್ಕೂಲ್, ಟಿಪ್ಪು ನಗರ ಸೇರಿದಂತೆ ವಿವಿಧ ಬಡಾವಣೆಗಳಲ್ಲಿ ಖಾಲಿ ಇರುವ ನಿವೇಶನಗಳಲ್ಲಿನ ಗಿಡಗಂಟೆಗಳನ್ನು ನಗರಸಭೆ ವತಿಯಿಂದ ಸ್ವಚ್ಛಗೊಳಿಸುತ್ತಿರುವ ಸ್ಥಳಗಳಿಗೆ ಉಪಾಧ್ಯಕ್ಷರು, ಸದಸ್ಯರುಗಳು ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ನಾವು ನಮ್ಮ ನಗರಸಭೆ ವತಿಯಿಂದ ಸ್ವಚ್ಛ ರಾಮನಗರ ಮಾಡಬೇಕು ಅನ್ನೋ ಒಂದು ಒಂದು ಸಂಕಲ್ಪ ಏನು ಮಾಡಿದ್ದೇವೋ, ಅದರ ಪ್ರಯುಕ್ತ ಇಡೀ ನಗರದಲ್ಲಿ ಖಾಲಿ ಸೈಟ್ಗಳಲ್ಲಿರ್ಬೋದು ಅಥವಾ ರೋಡ್ ಪಕ್ಕ ಇರ್ತಕ್ಕಂಥ ಅಗಾಧವಾಗಿ ಬೆಳೆದಿರ್ತಕ್ಕಂಥ ಗಿಡಗಂಟಿಗಳನ್ನ ಕ್ಲೀನ್ ಮಾಡಿಸೋ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದೇವೆ. ಕೇವಲ ಎರಡು ದಿನ, ಈಗಾಗಲೇ ಎರಡು ದಿನದಿಂದ ಮಾಡ್ತಾಯಿದ್ದೀವಿ. ಇಡೀ ರಾಮನಗರದಲ್ಲಿ ಸುಮಾರು ಸಾವಿರದ ಐನೂರು ಖಾಲಿ ಸೈಟ್ಗಳಷ್ಟು ಸಿಕ್ಕಿದ್ದಾವೆ. ಈಗ ಸುಮಾರು ನೂರು ನೂರು ಚಿಲ್ಲರೆ ಸೈಟ್ಗಳಷ್ಟು ಖಾಲಿ ಮಾಡಿದ್ದಾರೆ, ಕ್ಲೀನ್ ಮಾಡಿದ್ದಾರೆ. ಆಮೇಲೆ ನಮ್ಮ ಉದ್ದೇಶ ಏನಂದರೆ, ಒಂದು ಸಾರಿಗೆ ನಾವು ಇಡೀ ಊರನ್ನ ಈ ಜಂಗಲ್ ಕ್ಲಿಯರೆನ್ಸ್ ಮಾಡಿದ್ಮೇಲೆ ಆಮೇಲೆ ಅಲ್ಲಿರ್ತಕ್ಕಂಥ ನಾಗರಿಕರು, ನಮ್ಮ ನಗರಸಭಾ ಸದಸ್ಯರುಗಳು ಮತ್ತು ನಮ್ಮ ಸ್ಟಾಫು ಕೂಡ ಸೇರಿ ಅಲರ್ಟಾಗಿ ಇದ್ಕೊಂಡು ಮುಂದೆ ಇದು ಹೆಚ್ಚಾಗಿ ಈ ಜಂಗಲ್ ಬೆಳೀದಂಗೆ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮ ನಾಗರಿಕರ, ನಮ್ಮ ನಗರಸಭೆಯ, ನಮ್ಮ ಮತ್ತು ನಾಗರಿಕರ ಎಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ನಾವು ಮನವಿ ಮಾಡ್ಕೊಳ್ಳೋದು ಏನಂದರೆ, ನಾವು ಒಂದು ಸಾರಿಗೆ ಏನೇ ಕಷ್ಟ ಆಗಲಿ ನಾವು ಎಲ್ಲ ಕ್ಲಿಯರ್ ಮಾಡಿಸ್ತೀವಿ. ಆದರೆ ನಾಗರಿಕರು ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ, ಈಗಾಗಲೇ ಮುಂದಿನ ದಿನಗಳಲ್ಲಿ ಇದು ಮತ್ತೆ ಹೆಚ್ಚು ಬೆಳೀದೇ ಇರೋ ರೀತಿಯಲ್ಲಿ ಆ ಒಂದು ಬಡಾವಣೆಯ ನಾಗರಿಕರು ಮತ್ತು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಮತ್ತು ಮುಂದೆ ಹೆಚ್ಚು ಬೆಳೀದೇ ಇರೋ ರೀತಿಯಲ್ಲಿ ನಾವು ಇದನ್ನು ತಗೊಂಡು ಹೋಗಬೇಕು ಅನ್ನೋದು ಒಂದು. ಆಮೇಲೆ ಈಗ ಇದು ಮಾಡೋ ಉದ್ದೇಶ ಏನಂದರೆ, ಬಹಳಷ್ಟು ಕಡೆ ಏನಾಗಿದೆ, ಈಗ ಕಂಪ್ಲೇಂಟ್ಸ್ ಮಾಡ್ತಾಯಿದ್ರು, ಹಾವುಗಳ ಕಾಟ ಜಾಸ್ತಿ ಆಗಿದೆ, ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ, ನಾವು ಒಳ್ಳೆ ಬಡಾವಣೆಗಳಲ್ಲಿ ಒಳ್ಳೆ ಮನೆ ಕಟ್ಕೊಂಡಿದ್ದೀವಿ, ಈ ಸೈಟ್ಗಳವರು ಹತ್ತಾರು ವರ್ಷ ಅಥವಾ ಐದಾರು ವರ್ಷ ಹತ್ತು ವರ್ಷದಿಂದ ಇಲ್ಲಿ ಕ್ಲೀನ್ ಮಾಡಿಸಿಲ್ಲ ಈಗ ಅಂಥೇಳಿ. ಈಗ ನಗರಸಭೆ ವತಿಯಿಂದನೂ ಕೂಡ ಹಿಂದೆ ನಾವು ಖಾಲಿ ಸೈಟ್ಗಳು, ಅವರು ಪ್ರೈವೇಟ್ ಸೈಟ್ಸು, ನಾವು ರೋಡ್ ಕ್ಲೀನ್ ಮಾಡ್ತೀವಿ ಅನ್ನೋ ಒಂದು ಇದಿತ್ತು. ಹಾಗಾಗಿ ನಾವು ಈ ಬಾರಿ ಒಂದು ಹೊಸ ಒಂದು ಆಯಾಮ ಕೊಟ್ಟು ಅದಕ್ಕೆ ನಾವು ಪ್ರೈವೇಟ್ ಸೈಟ್ಗಳನ್ನು ಕೂಡ ಕ್ಲೀನ್ ಮಾಡಿಸಿ ಅದಕ್ಕೆ ತಗಲ್ತಕ್ಕಂಥ ವೆಚ್ಚವನ್ನು, ಅಂದರೆ ಸ್ಕ್ವೇರ್ ಫೀಟ್ಗೆ ಒಂದು ರೂಪಾಯಿ ರೀತಿಯಲ್ಲಿ ನಾವು ನಾವು ಎಸ್ ಎ ಎಸ್ ಕಟ್ಟುವಂಥ ಸಂದರ್ಭದಲ್ಲೋ ಈ ಖಾತಾ ಮಾಡೋಂಥ ಸಂದರ್ಭದಲ್ಲಿ ಅದನ್ನ ವಸೂಲಿ ಮಾಡೋಣ ಅಂತ ಒಂದು ತೀರ್ಮಾನ ನಾವು ನಗರಸಭೆಯಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ. ತೀರ್ಮಾನ ಮಾಡಿದ್ಮೇಲೆ ನಮ್ಮ ಕೌನ್ಸಿಲ್ ಎಲ್ಲ ನಗರಸಭಾ ಸದಸ್ಯರು ಸೇರಿ ನಾವು ಒಂದು ತೀರ್ಮಾನಕ್ಕೆ ಬಂದು ಈಗ ಅದನ್ನು ಜಾರಿಗೊಳಿಸ್ತಾ ಇದ್ದೀವಿ. ಈಗ ಎರಡು ದಿನ ಆಗಿದೆ ಅಷ್ಟೇ, ಇನ್ನು ಒಂದು ಹತ್ತು ಹದಿನೈದು ದಿನ ಮಾಡ್ತೀವಿ ನಾವು ಇದನ್ನ ಮಾಡಿ ಆಲ್ಮೋಸ್ಟು ಇಡೀ ಊರನ್ನ ಕವರ್ ಮಾಡೋ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಈಗ ನಮ್ಮ ಈ ಸ್ವಚ್ಛ ರಾಮನಗರ ಮತ್ತು ರಾಮನಗರವನ್ನು ಸುಂದರವಾಗಿ ಕ್ಲೀನಾಗಿ ಇಟ್ಕೋಬೇಕು ಅನ್ನೋ ಒಂದು ಅಭಿಯಾನ ಅಥವಾ ಸಂಕಲ್ಪ ಏನು ಮಾಡಿದ್ದೀವೋ ಅದಕ್ಕೆ ನಾಗರಿಕರು ಕೂಡ ಎಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡ್ತೀವಿ.
ಅಲ್ಲ, ಈಗ ನಿವೇಶನ.
ಗಿಡಗಳು ಅಲ್ಲೇ ಒಣಗಕ್ಕೆ ಬಿಡ್ತೀವಿ. ಈಗ ಮಣ್ಣು ಸ್ವಲ್ಪ ಜಾಸ್ತಿ ಇದ್ದರೆ ಈಗ ಟ್ರ್ಯಾಕ್ಟರ್ಸ್ದು ಇವೆಲ್ಲ ಸ್ವಲ್ಪ ನಮಗೆ ಖರ್ಚು ಜಾಸ್ತಿ ಬೀಳ್ತದೆ. ಈಗ ಅಲ್ಲಿರೋರು ಸ್ಥಳೀಯ ಮಾಲೀಕರು ಡೆಬ್ರಿಸ್ ಏನಾದ್ರು ಇದ್ದರೆ ಟ್ರ್ಯಾಕ್ಟರ್ಗಳು ಒಂದು ಸಹಕಾರ ಕೊಟ್ಟರೆ ನಾವು ಜೆ ಸಿ ಬಿ ಯೂಸ್ ಮಾಡಿ ಟ್ರ್ಯಾಕ್ಟರ್ ತುಂಬಿಸಿ ಎಸ್ತೀವಿ. ಅದು ಕೆಲವಾರು ಮಾಡ್ತಾಯಿದ್ದಾರೆ. ಈಗ ಇವತ್ತು ಬೆಳಗ್ಗೆನೇ ಒಂದು ಎರಡು ವಾರ್ಡಲ್ಲಿ ಅವ್ರಿಗೆ ಭಾಳ ದಿನದಿಂದ ಸಮಸ್ಯೆ ಆಗಿತ್ತು.
ಇಪ್ಪತ್ತೇಳನೇ ವಾರ್ಡು.
ಈಗ ನಾವು ಹೇಳಿದ್ವಿ, ನೀವು ಒಂದು ನಾಲ್ಕು ಟ್ರ್ಯಾಕ್ಟ್ರು ಇದನ್ನು ಮಾಡಿಸಿ ನಾವು ಜೆ ಸಿ ಬಿ ಕಳಿಸಿ ರೆಡಿ ಮಾಡಿಸ್ತೀವಿ ಅಂತ. ಅದು ಒಪ್ಕೊಂಡಿದ್ದಾರೆ ಕೆಲವರು ಮಾಲೀಕರುಗಳೆಲ್ಲ. ಅದನ್ನು ಸೊ ಲಿಫ್ಟ್ ಮಾಡೋದಕ್ಕೆ ಅವ್ರ ಸಹಕಾರ ಬೇಕು ಅದಕ್ಕೆ ಎಲ್ಲರದ್ದು. ಬರೀ ನಗರಸಭೆ ಒಂದೇ ಮಾಡೋಕ್ಕಾಗೋದಿಲ್ಲ, ಎಲ್ಲ ಜನರದ್ದು ಕೂಡ ಸಹಕಾರ ಬೇಕು. ಹಾಗಾಗಿ ನಾವು ಅದರಲ್ಲೂ ನಿಮ್ಮ ಪತ್ರಕರ್ತರಲ್ಲೂ ನಾವು ಮನವಿ ಮಾಡೋದೇನೆಂದರೆ, ನಾವು ಸ್ವಚ್ಛ ರಾಮನಗರಕ್ಕೆ ಮತ್ತು ಪರಿಸರ ಸ್ನೇಹಿ ವಾತಾವರಣನ ಕಲ್ಪಿಸೋದಕ್ಕೆ ನಾವೇನು ಹೊರಟಿದ್ದೀವೋ ಅದಕ್ಕೆ ತಾವು ಕೂಡ ಜಾಗೃತಿಯನ್ನು ಮೂಡಿಸ್ಬೇಕು ಜನಗಳಲ್ಲಿ ಜನರಲ್ಲಿ ಅಂತೇಳಿ ತಮ್ಮ ವಿಶೇಷವಾಗಿ ಮನವಿ ಮಾಡ್ತೀವಿ.
ಉಪಾಧ್ಯಕ್ಷೆ ಆಯಿಷಾ ಬಾನು, ಸದಸ್ಯರಾದ ಅಜ್ಮತ್, ಫೈರೋಜ್ ಪಾಷಾ, ಸೋಮಶೇಖರ್, ಮುತ್ತುರಾಜ್, ಆಯುಕ್ತ ಡಾ ಜಯಣ್ಣ, ಪರಿಸರ ವಿಭಾಗದ ಎಡಬ್ಲ್ಇ ಸುಬ್ರಹ್ಮಣ್ಯ, ಆರೋಗ್ಯ ನಿರೀಕ್ಷಕ ವಿಜಯಕುಮಾರ್, ಮುಖಂಡರಾದ ಲಕ್ಷ್ಮೀಪತಿರವರು ಬೆಳಗ್ಗೆ ಖಾಲಿ ನಿವೇಶನಗಳ ಸ್ವಚ್ಛತಾ ಕಾರ್ಯ ವೀಕ್ಷಣೆ ಮಾಡಿದರು.